ನಮಸ್ಕಾರ ಕರ್ನಾಟಕ. ಈ ವಿಠಲ್ ಗೌಡ ಮತ್ತೆ ಅಲ್ಲಿರೋರು ಹೇಳೋ ಪ್ರಕಾರ, ಎಲ್ಲರೂ ಹೇಳೋ ಪ್ರಕಾರ, ಬಂಗ್ಲೆ ಗುಡ್ಡಕ್ಕಿಂತ ಜಾಸ್ತಿ, sorry, I was I I took the bath. Sudden sudden ಆಗಿ ಇದು ನನಗೆ ಮನ್ಸಿಗೆ ಬಂತು. I thought I should. ಈಗ ಪಳೆ ಪಳೆಯುಳಿಕೆಗಳು ಬರೀ ಬಂಗ್ಲೆ ಗುಡ್ಡ ಒಂದೇ ಅಂತಲ್ಲ, ಬಾಹುಬಲಿ ಬೆಟ್ಟದಲ್ಲೂ ಇದೆ. ನಾನು ಹೇಳೋದಂತ ಅಲ್ಲಿ ಸ್ಥಳೀಯರಿಗೆ, ಈಗ ನಾನು ಕಳೆದ ಮೂರು ದಿವಸದಿಂದ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ ಹಾಕದೆ ಬಾಹುಬಲಿ ಬೆಟ್ಟನ ಸೀಸ್ ಮಾಡಿ ಅಲ್ಲಿ ಮಾಡಿ ಅಂತ, ಅವ್ರು ಮಾಡಿಲ್ಲ. ಈಗ ಯಾರೋ ಒಬ್ರು private, I think private website ಅವರೊಬ್ರು ಎರಡು ಚಿತ್ರಗಳನ್ನ ವಿಡಿಯೋಗಳನ್ನ ಮಾಡಾಕಿದ್ದಾರೆ. ಅವರೇ ಪ್ರೈವೇಟ್ ಆಗಿ ಹೋಗಿ ಶೂಟ್ ಮಾಡಿ ತಂದಾಕಿದ್ದು. ನಾನ್ ಕೇಳೋದೇನು ಅಂತಂದ್ರೆ, ಈಗ ಬಾಹುಬಲಿ ಬೆಟ್ಟದಲ್ಲಿ ನೂರಾರು ಪಳೆಯುಳಿಕೆಗಳನ್ನ ಅಥವಾ ನೂರಾರು ಹೆಣಗಳನ್ನ ಬಿಸಾಕಿದೀನಿ ಅಂತ ಭೀಮನ್ ಕನ್ಫ್ಯೂಷನ್ ಇದೆ. ಬಾಹುಬಲಿ ಬೆಟ್ಟಕ್ಕೆ ಯಾರಾದ್ರೂ ನೀವುಗಳೇ ಅಲ್ಲಿರೋ ಸ್ಥಳೀಯರೇ ಬಾಹುಬಲಿ ಬೆಟ್ಟಕ್ಕೆ ಹೋಗಿ ಅಲ್ಲಿರುವ ಪಳವಳಿಕೆಗಳನ್ನ ವಿಡಿಯೋ ಮಾಡಿ ಹಾಕಿ ಏನ್ ಮಾಡಕ್ಕಾಗತ್ತೆ? ಈಗ ಎಸ್ ಐ ಟಿ ಹೋಗಲ್ಲ ಅಂದ್ರೆ ನಾವೇ ನೀವುಗಳೇ ವಿಡಿಯೋ ಮಾಡಿ ಅದನ್ನ ಹಾಕಿ ನಮಗೂ ಕಳಿಸಿ, ನಾವು ಪಬ್ಲಿಷ್ ಮಾಡ್ತೀವಿ. ಹಂಗಾರು ಎಸ್ ಐ ಟಿ ಅವ್ರನ್ನ ಅಲ್ಲಿ ಕಳಿಸೋವಂತ ಪ್ರಯತ್ನವನ್ನ ನಾವು ಮಾಡೋಣ ಅಂತ ಹೇಳುತ್ತಾ, and it's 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 most important. ಸರ್ಕಾರ ವ್ಯವಸ್ಥೆ I think ಕ್ರಮ ತೆಗೆದಿದ್ದಾಗ ನಾವೇ ಮಾಡ್ಬೇಕಾಗತ್ತೆ. I don't know, wonderful job. ಯಾರೋ ಒಬ್ರು ಹೋಗಿ ಒಂದು I think ಒಂದು ವೆಬ್ಸೈಟ್ ಅಲ್ಲಿ ಪಬ್ಲಿಷ್ ಆಗಿದೆ, ನಾಲ್ಕು ಫೋಟೋ ಪಬ್ಲಿಷ್ ಆಗಿದೆ, ಅದು ಅದರಲ್ಲಿ ಎರಡು ಪಳೆಯುಳಿಕೆ ಸಿಕ್ಕಿದೆ. ಈಗ ನಾನು ಹೇಳೋದು ಅಂತಂದ್ರೆ, ಬಾಹುಬಲಿ ಬೆಟ್ಟದಲ್ಲಿ ನೂರಾರು ಪಳೆಯುಳಿಕೆ ಇದೆ ಅಂತೆ. ಎನಿಬಡಿ ಫಾರ್ that matter, ಅಲ್ಲಿ ಸುತ್ತಮುತ್ತ ಇರೋರು, I mean I think you can use casual, ಅಥವಾ ಯೂಟ್ಯೂಬರ್ಸು ಆ ಬಾಹುಬಲಿ ಬೆಟ್ಟಕ್ಕೆ ಹೋಗಿ ಅಲ್ಲಿ ವಿಡಿಯೋ ಮಾಡಿ ತಂದು ಹಾಕಿ, ಹಂಗ್ ಹಂಗಾರು ಅದನ್ನ ಹಾಕಾದ್ರೂ ಎಸ್ ಐ ಟಿ ಅವ್ರನ್ನ ಕಳ್ಸೋಣ ಅಲ್ಲಿಗೆ. ಯಾಕಂದ್ರೆ Bahubali is the most important point as per as per ಇವನು ಯಾರು ಭೀಮಾ ಮತ್ತೆ as per local information Bahubali ಬೆಟ್ಟದಲ್ಲಿ ಸಾಕಷ್ಟು ಪಳೆಯುಳಿಕೆ ಇದೆ. ಶೂಟ್ ಮಾಡಿ ಹಾಕ್ರೆ ಇವ್ರನ್ನ ಕಳ್ಸೋಣ. ಹಾಗಾಗಿ ತಡ ಮಾಡಕ್ ಹೋಗ್ಬಿಡಿ, ಬಾಹುಬಲಿ ಬೆಟ್ಟವನ್ನ ದಯಮಾಡಿ ಯಾರಾದ್ರೂ ಶೂಟ್ ಮಾಡಿ. ಆಮೇಲೆ ಸೀನ್ ಆಫ್ ಕ್ರೈಮು, ಬಂಗ್ಲೆ ಗುಡ್ಡದಲ್ಲಿ ಇವರು ಬಾಡಿ ಕ್ಯಾಮ್ರಾ ಹಾಕಂದಿರ, ಅಲ್ಲಿ ಸಿಕ್ಕಿದನ್ನ ಏನಾದ್ರು ಬಿಸಾಕಿದ್ರ ಅದು ಕೂಡ ಡೌಟ್ ಆಗ್ತಾ ಇದೆ ನಮ್ಗೆ. It's it's serious, there is a serious doubt on S I T. Sorry, ಬೇಜಾರು ಮಾಡ್ಕೊಂಬಿಡಿ, ಸ್ನಾನ ಮಾಡ್ತಾ ಇದ್ದೆ, ಸ್ನಾನ ಮಾಡ್ಕೊಂಡು ಒಂದು ಐಡಿಯಾ ಬಂತು, ಈ ವಿಚಾರ ನಿಮ್ಗೆ ಹೇಳ್ಬೇಕು ಅಂತ ಹಂಗೆ ಬಂದೆ. ಪರವಾಗಿಲ್ಲ, ನಾವು ಅಲ್ಲ ಅಲ್ಲ ಬಟ್ಟೆ ಹಾಕೊಂಡು ನಗ್ನತೆ ಇರೋದಕ್ಕಿಂತ ನಗ್ನತೆಯಲ್ಲಿ ಬಟ್ಟೆ ಹಾಕೋಣದನ್ನ ನಾನು ನಂಬಿರೋ ನಾನು. ಏನ್ ಬೇಜಾರು ಮಾಡ್ಕೊಂಬಿಡಿ, ನೀವು ಎಲ್ಲ ಇದಕ್ಕಿಂತ ಕೋಪ್ ಕೋತಾಗ ಇಡ್ತೀರಾ ಅದೆಲ್ಲ ನನ್ನ ಪ್ರಶ್ನೆ ಅಲ್ಲ. I don't care for audit. ಹೇಳ್ದಲ್ಲ, ರಾಜಕಾರಣಿಗಳು ಮೂರು ಬಿಟ್ಟಿದ್ರೆ ನಾನು ಎಲ್ಲ ಬಿಟ್ಬಿಟ್ಟಿದ್ದೀನಿ, ಎಲ್ಲ ಬಿಟ್ಟೆ ಇದನ್ನ ಮಾಡ್ತಾ ಇರೋದು. ಈಗ ಒಂದೇ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಯಾರಾದ್ರೂ ಬಾಹುಬಲಿ ಬೆಟ್ಟದಲ್ಲಿ ಒಂದು ಶೂಟ್ ಮಾಡೋಕ್ಕಾಗತ್ತಾ? ಆಮೇಲೆ ನಿಮ್ಗೆ ಯಾವುದೇ ಪಾಯಿಂಟ್ ಅಲ್ಲಿ ನಿಮ್ಗೆ ಡೌಟ್ ಆಯ್ತು ಅಂತಂದ್ರೆ ಎಸ್ ಐ ಟಿ ಅವ್ರು ಕೇಳೋದ್ ಬದಲು ನೀವೇ ವಿಡಿಯೋ ಮಾಡಾಕಿ ಆ ವಿಡಿಯೋ ನಮಗ್ ಕಳಿಸಿ, we will air it to public. ಅವ್ರು ಓಡೇ ಓಡೋಗ್ತಾರೆ ಇವರು, ಎಸ್ ಐ ಟಿ ಅವ್ರು ಓಡೇ ಓಡೋಗ್ತಾರೆ. ಎಸ್ ಐ ಟಿ ಅವ್ರಿಗೆ ಭಿಕ್ಷೆ ಬೇಡಕ್ಕಾಗಲ್ಲ. We have to make them run. Bahubali ಬೆಟ್ಟನ ಯಾರಾದ್ರೂ ಶೂಟ್ ಮಾಡಿ ಅಲ್ಲಿ ಪಳವಳಿಕೆ ಸಿಕ್ಕರೆ ವಿಡಿಯೋನ ಹಾಕಿ, we will put it in air. ಸರ್ಕಾರ ಕೇಳೋಣ, ಎಂತ ಗೋಮುಖ ವ್ಯಾಘ್ರಗಳನ್ನ ಎಸ್ ಐ ಟಿಲಿ ಹಾಕಿದ್ರಿ, ನಾವ್ ಹೇಳಿದ್ರು ಹೋಗಲ್ಲ ಅಂತೇಳಿ ಸರ್ಕಾರನ ಕೇಳೋಣ. Will hold them accountable through ನೋಡ್ಕೊಲ್ಲ through court. ಇವ್ರು ಏನೇ ಆಟ ಆಡ್ಲಿ, ಏ ಇವ್ರು ಯಾರೋ ಎಸ್ ಐ ಟಿ ಅವ್ರು ಏನೇ ಆಟ ಆಡ್ಲಿ, ಕೋರ್ಟ್ ಅಲ್ಲಂತೂ ತಗಲಾಕಂಡೆ ತಗಲಾಕಂತಾರೆ. ಒಂದು ಸಿ ಸಿ ಟಿವಿ ಇಂಟ್ರಾಗೇಷನ್ಗೆ ಸಿ ಸಿ ಟಿವಿ ಹಾಕಿಲ್ಲ, ಬಾಡಿ ಮೇಲೆ ಕ್ಯಾಮ್ರಾ ಇಲ್ಲ, ವಾಕಿ ಟಾಕಿ ಬಳಸ್ತಾ ಇಲ್ಲ, ಕೈ ಗ್ಲೌಸ್ ಹಾಕಲ್ಲ. ಆ, ಬಂಗ್ಲೆ ಗುಡ್ಡ ಬಂಗ್ಲೆ ಗುಡ್ಡದಲ್ಲಿ ಭೀಮನ ಹೇಳಿದ್ರು ಕೂಡ ಪಕ್ಕದ ಗುಡ್ಡಕ್ಕೆ ಕರ್ಕೊಂಡೋಗಿ ದಿಕ್ ತಪ್ಪಿಸ ದಿಕ್ಕು ತಪ್ಪಿಸಿದಂತ ಆ ವ್ಯಕ್ತಿಗಳಿವರು. ಈಗ ಬಾಹುಬಲಿ ಬೆಟ್ಟದಲ್ಲಿ ಕಮ್- ಕನಿಷ್ಠ ನೂರಕ್ಕೂ ಹೆಚ್ಚು ಆ ಬಾಡಿಗಳು ಸಿಕ್ಕಿ ಬಾಡಿಗಳಿದ್ದೇ ಬಿಸಾಕಿದ್ದೀನಿ ಅಂತ ಇವನೇ ಹೇಳವನೆ. ಅಲ್ಲಿಗೆ ಹೋಗಿ ಅಂತಂದ್ರೆ ನೀತಾಚಾರ ಮಾಡ್ತಾರೆ. ನೀವೇ ಯಾರಾದ್ರೂ ಲೋಕಲ್ ಹೆಡ್ಸ್ ಹೋಗಿ ಅಲ್ಲಿ ಏನು ಮುಟ್ಟಕ್ ಹೋಗ್ಬೇಡಿ, don't touch anything, scene of crime ಅದು. ಅದನ್ನ ಶೂಟ್ ಮಾಡಿ ನೀವು ನನಗೆ ಕಳ್ಸಿದ್ರು ಆಯ್ತು, ಅಥವಾ ನಿಮ್ಮ ಆ, ನಿಮ್ಮ ಆ, ನಿಮ್ಮ ವಿಡಿಯೋ ನಿಮ್ಮ ಫೇಸ್ಬುಕ್ ಅಲ್ಲೋ ವಿಡಿಯೋದಲ್ಲೋ ಹಾಕ್ಬಿಡಿ, ಗಬ್ಬೆದ್ದೋಗ್ಲಿ ಎಲ್ಲ. We will show what is the power of the public. Public power ಏನು ಅಂತ ನಾವು ತೋರಿಸಲೇಬೇಕಾಗಿದೆ. ಯಾಕೆಂದ್ರೆ ನನಗನ್ನ ನನಗನ್ನಿಸ್ತಾ ಇಲ್ಲ ಈ ಎಸ್ ಐ ಟಿ ಅವರು ನ್ಯಾಯಕ್ಕೋಸ್ಕರ ಕೆಲಸ ಮಾಡ್ತಾವ್ರೆ ಅಂತ. ಮಾಡ್ತಾರದೆಲ್ಲ ಅನ್ಯಾಯನೇ. ಬಾಡಿ ಕ್ಯಾಮ್ರಾ ಹಾಕಲ್ಲ, ಎಸ್ ಐ ಟಿ ಕಚೇರಿಯಲ್ಲಿ ಸಿ ಸಿ ಟಿವಿ ಹಾಕಲ್ಲ, ಭೀಮನ್ ಕರ್ಕೊಂಡು ಹೋದ್ರೆ ಇಂಟ್ರಾಗೇಷನ್ ಮಾಡ್ಬೇಕಾದ್ರೆ ಸಿ ಸಿ ಟಿವಿ ಇರಲ್ಲ, ವಾಕಿ ಟಾಕಿ ಬಳಸಲ್ಲ, ಪ್ರೈವೇಟ್ ಫೋನ್ಗಳನ್ನ ಬಳಸ್ತಾರೆ, ಟೆಕ್ನಾಲಜಿನ ಬಳಸು ಅಂದ್ರೆ ಬಳಸಲ್ಲ, ಬಂಗ್ಲೆಗುಡ್ಡದಲ್ಲಿ ಮೂಳೆಗಳಿದೆ ಹೋಗಲ್ಲ, ಬಾಹುಬಲಿ ಬೆಟ್ಟದಲ್ಲಿ ಹೋಗಲ್ಲ. ಇನ್ನೇನ್ ಮಾಡ್ತೀರಾ? ಕೊಲೆಗಾರ ಸಪೋರ್ಟ್ ಮಾಡ್ತಾರೆ. ಈ ಮಟ್ಟಕ್ಕೆ ಕೆಲಸ ಮಾಡ್ತಾ ಇದ್ರೆ we want ಏ ಮೂರು ಬಿಟ್ಟು ನಿಂತ್ಕೊಂಡ್ರೆ ಇವ್ರನ್ನ ಬೀದಿಗಿಳಿಯಕ್ಕಾಗೋದು. ನಾನು ಮೂರು ಬಿಟ್ಟಿದ್ದೀನಿ. ಓಕೆ, ನಾವು ಈಗ ಯಾರಾದ್ರೂ ಬಾಹುಬಲಿ ಬೆಟ್ಟಕ್ಕೆ ಹೋಗಿ ಒಂದು ಕ್ಯಾಮ್ರಾ ಗಿಮ್ರಾ ಹಿಡ್ಕೊಂಡು ಮೊಬೈಲ್ ಅಲ್ಲೇ ಮಾಡ್ಬೋದಪ್ಪ. ಬಟ್ ಏನಂತಂದ್ರೆ ಅಲ್ಲೇನು ಮುಟ್ಟಕ್ ಹೋಗ್ಬೇಡಿ, ವೇರ್ ಗ್ಲೌಸ್, ವೇರ್ ಗ್ಲೌಸ್ ಪರವಾಗಿಲ್ಲ. ಈ ಮುಣೆ ಈ ಬೇವರ್ಸಿ ಮುಂಡೆವನ್ನ ಅಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ನಾವೇ ಎವಿಡೆನ್ಸ್ ಕೊಡ್ಬೇಕಾಗತ್ತೆ. ಈಗ let us give them evidence openly. ತಗೊಂಬಂದು ಫೇಸ್ಬುಕ್ ಅಲ್ಲಿ ಮಾಡಾಕಿ ನಾನು ಅದನ್ನ ಕಾಪಿ ಮಾಡಿ ನನ್ನ ವೆಬ್ಸೈಟ್ ಅಲ್ಲಿ ಹಾಕಂತೀನಿ. ಸರ್ಕಾರಕ್ಕೆ ತುಪ್ಕು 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 ಅಂತ ಉಗಿಯೋಣ. ಹೇಳದ್ಮೇಲೆ ಹೋಗಲ್ಲ ಅಂತಂದ್ರೆ ಗ್ಲೌಸ್ ಹಾಕಲ್ಲ, ಸಿ ಸಿ ಟಿವಿ ಹಾಕಲ್ಲ, ವಾಕಿ ಟಾಕಿ ಬಳಸಲ್ಲ, ಬಾಡಿ ಕ್ಯಾಮ್ರಾ ಹಾಕಲ್ಲ, ಮತ್ತೆ ಇನ್ನೇನ್ ಮಾಡಕ್ಕೋಸ್ಕರ ಎಸ್ ಐ ಟಿ ಮಾಡಿರೋದು? ಕೊಲೆಗಾರನ ಬಚಾವ್ ಮಾಡಕ್ಕೋಸ್ಕರನಾ? ಸ್ಥಾನ ಅರ್ಧಂಬರ್ಧ ಮಾಡಿ ಬಂದು ನಿಮ್ಮ ಹತ್ರ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ, ಲೆಕ್ಕ ಹಾಕೊಳ್ಳಿ ಹೆಂಗಿದೆ ಕತೆ. ನಾನ್ ಮರ್ತೋಗ್ಬಿಡ್ತೀನಿ ಅಂತ ಬೇರೆ ಏನಿಲ್ಲ, ಇನ್ನಷ್ಟಕ್ಕೋರೆ ಮರ್ತೋಗ್ಬಿಡ್ತೀನಿ, ಮತ್ತೆ ಆ ಟೆಂಪರ್ಮೆಂಟ್ ಹೊಟ್ಟೋಗ್ಬಿಡ್ತದೆ, ಆ ವಿಚಾರದ ಟೆಂಪರ್ಮೆಂಟ್ ಹೋಗುತ್ತೆ. We want justice in Dharmasthala. Dharmasthala ಕೇಸಲ್ಲಿ ನಮ್ಗೆ ಜಸ್ಟಿಸ್ ಬೇಕೇ ಬೇಕು, ನಾವಂತೂ ಬಿಡಲ್ಲ. ನಾನಿನ್ನ ಮರೆಯಲಾರೆ ನಾನಿನ್ನ ಬಿಡಲಾರೆ. Thank you, love you all, take care, happy weekend. ಒಂದಂತೂ ನಿಜ, ಏನೇ ಆಗಲಿ ಓಕೆ, ಒಗ್ಗಟ್ಟಿರಲಿ, ಏನೇ ಆಗಲಿ ನಾವೆಲ್ಲರೂ ನಮಗೋಸ್ಕರ ಹೋರಾಟ ಮಾಡೋಣ. ಈ ಒಂದು ಕೃತ್ಯಕ್ಕೆ ನ್ಯಾಯ ಸಿಗಲೇಬೇಕು, ಸಿಕ್ಕೇ ಸಿಗುತ್ತೆ. ಸಿಗೋವರೆಗೂ ನಾವು ಯಾರು ಕೂಡ ಮಲ್ಗೋದ್ ಬೇಡ, ಮಲಗ್ಸೋದ್ ಬೇಡ. ಈ ಒಂದು ಪ್ರಕರಣದಲ್ಲಿ ಆ ಬಾಹುಬಲಿ ಬೆಟ್ಟದ ಹಿಂದ್ಗಡೆ ಸಿಕ್ಕಾಪಟ್ಟೆ ಪಳವಳಿಕೆ ಇದಂತೆ. ಯಾರಾದ್ರೂ ವಿಡಿಯೋ ಶೂಟ್ ಮಾಡಿ ಹಾಕ್ರಪ್ಪ, ಕೌ ಕೈಗೆ ಗ್ಲೌಸ್ ಹಾಕೊಳ್ಳಿ, ಅಲ್ಲೇನು ಟಚ್ ಮಾಡಕ್ ಹೋಗ್ಬಿಡಿ, ಶೂಟ್ ಮಾಡಿ ಹಂಗೆ ಲೈವ್ ಮಾಡ್ಬಿಡಿ, ಪುಟ್ it on live. ನಾವು ರೆಕಾರ್ಡ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ನಾವು ಹಾಕ್ತಿವಿ. ಕ್ಯಾಕರ್ಸಿ ತುಕ್ಕು ತುಕ್ಕೊಂದು ಇವ್ರಿಗೆ ಉಗಿಬೇಕು, ಇಲ್ಲ ಅಂತಂದ್ರೆ ಇವ್ರಿಗೆ ಬುದ್ಧಿ ಬರಲ್ಲ. We want justice to happen, that's all, and it's it is going to happen. ನಮ್ಗೆಲ್ಲರಿಗೂ ಗೊತ್ತಿದೆ ಇದಾಗ್ಲೇಬೇಕು, ಆಗಿಲ್ಲ ಅಂದ್ರೆ ನಾವ್ ಯಾರು ಬಿಡೋದೇ ಇಲ್ಲ. ಒಂದಂತೂ ನಿಜ, ಒಂದಂತೂ ನಿಜ, ಈ ಕೇಸು ನಾವ್ ಅಂದ್ಕೊಂಡಿದ್ಕಿಂತ ಸೀರಿಯಸ್ ಆಗಿದೆ, ಅಂದ್ಕೊಂಡಿಂದ ಸೀರಿಯಸ್ ಕ್ರಿಮಿನಲ್ ಚಾರ್ಜಸ್ ಇದೆ. It's a crime against ಏನೋ humanity, it's a crime against the society, it's a crime against the the victims. ಹಂಗಾಗಿ ವಿಕ್ಟಿಮ್ಸ್ ಪರವಾಗಿ ನಾವು ನಿಂತ್ಕೊಳ್ಳೇಬೇಕಾಗಿದೆ. ಯಾರಾದ್ರೂ ಬಾಹುಬಲಿ ಬೆಟ್ಟಕ್ಕೆ ಹೋಗಿ ಶೂಟ್ ಮಾಡಾಕಿ, ಆಮೇಲೆ ಈ ಎಸ್ ಐ ಟಿ ಅವರು ಬಾಡಿ ಕ್ಯಾಮ್ರಾ ಹಾಕಂದಿರ ಬಂಗ್ಲೆ ಗುಡದಲ್ಲಿ ಏನ್ ಮಾಡೋರು ಅದು ನಮ್ಗೆ ಗೊತ್ತಿಲ್ಲ, ನೋಡಿ ಏನ್ ಮಾಡಕ್ಕಾಗುತ್ತೆ ಅಂತ. ಆ ಸೀನ್ ಆಫ್ ಕ್ರೈಮ್ ಏನು ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡಿ. ಆದ್ರೆ ಬಾಹುಬಲಿ ಬೆಟ್ಟಕ್ಕೆ ಇವ್ರು ಹೋಗಿಲ್ಲ, ಬಾಹುಬಲಿ ಬೆಟ್ಟನ ಯಾರಾದ್ರೂ ಶೂಟ್ ಮಾಡಿ ದಯಮಾಡಿ ನಮ್ಗೆಲ್ಲ ತಿಳಿಸಿ ಅಂತ ಹೇಳುತ್ತಾ, ಇರ್ಲಿ ಬಿಡ್ಗರು, ನಾನ್ ಬಟ್ಟೆ ಹಾಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಬಟ್ಟೆ ಹಾಕೊಂಡು ಇಂಥ ಬೇವರ್ಸಿಗಳವರಲ್ಲ, ನಿಜವಾಗ್ಲೂ ಹೇಳ್ತೀನಿ, ಬಟ್ಟೆ ಬಿಚ್ಚಾಕೊಂಡು ಓಡಾಡಿದ್ರೇನೆ ಬೆಸ್ಟ್ ಅನ್ಸುತ್ತೆ. ಅಂಡರ್ವೇರ್ ಹಾಕೊಂಡು ಕುದುರೆನಲ್ಲಿ ತಿಕಾ ಬಿಟ್ಕೊಂಡು ಓಡಾಡಿದ್ರೆ ಅವಾಗ ಬೆಸ್ಟ್ ಅನ್ಸುತ್ತೆ. ಇನ್ನೇನು ಆ ಆ ಮಟ್ಟಕ್ಕೆ ಸಮಾಜ ಬಂದಿದೆ. ನಾನ್ ಬಟ್ಟೆ ಹಾಕೋಣ ಅಂತ ಕೇಳ್ತಿರಲ್ಲ ಗುರು, ಈ ಮುಣ್ಯ ಮಕ್ಳು ಬಟ್ಟೆ ಹಾಕಂದ್ರೆ ಬೇವರ್ಸಿ ಕೆಲಸ ಮಾಡ್ತಾವ್ರೆ, ಏನ್ ಪ್ರಯೋಜನ ಬಂತು ಸರ್? ಬಟ್ಟೆ ಹಾಕೊಳ್ಳಿ, ಸ್ನಾನ ಮಾಡಿ, ಆಮೇಲೆ ಮಾತಾಡೋಣ. ಅಯ್ಯೋ ಇಲ್ಲ ಗುರು, ಫುಲ್ ಬೇಜಾರಾಗ್ಬಿಟ್ಟವ್ರೆ ಹುಡುಗರೆಲ್ಲ, ಏನಪ್ಪ ಹಿಂಗ್ ಬಂದ್ಬಿಟ್ಟವ್ರೆ ಅಂತ. ಸರಿ ಗುರು, ಕಟ್ ಮಾಡ್ತೀನಿ, thank you.